Hi hello friends, welcome back to my channel. ಅರುಂಧತಿ ಕಲ್ಯಾಣ ಭಾಗ ಹದಿನಾರು. ಅದು ರಾಘು ಅಂತ ಫ್ರೆಂಡ್, ಅವನ ಮದುವೆ ವಿಷಯ ಕೇಳಬೇಕಿತ್ತು. ಅವನು ಮದುವೆ ಆದ್ನೋ ಇಲ್ವೋ ಅಂತ. ಹ್ಞೂ ಕೇಳುವಂತೆ ಬಾ ಎಂದು ಎತ್ತಿಕೊಂಡು ಬರುವಾಗ, ಏ ಇಳಿಸಿ ಕೆಳಗೆ, ಬರೀ ನಾನು ಎತ್ತೋದೇ ಕೆಲಸನಾ? ಯಾವಾಗ ವರ್ಕ್ ಮಾಡ್ತೀರಾ? ಆಫೀಸ್ಗೆ ಯಾವಾಗ ಹೋಗ್ತೀರಾ? ಮನೆ ಹೇಗೆ ನಡೆಸ್ತೀರಾ? ನಾನು ಮನೆಯಲ್ಲೇ ವರ್ಕ್ ಮಾಡೋದು. ಅಲ್ಲಿ ಒಂದು ರೂಮ್ ಇದೆ, ಅದೇ ಆಫೀಸ್. ಫೋನಲ್ಲಿ ಕಸ್ಟಮರ್ ಜೊತೆ ಮಾತಾಡಿ ಮನೆಯಲ್ಲೇ ವರ್ಕ್ ಮಾಡಿ ಆಮೇಲೆ ಹೋಗಿ ಸಾಫ್ಟ್ವೇರ್ ಹಾಕಿ ಬರ್ತೀನಿ. ಯಾವಾಗಾದರೂ ವರ್ಕ್ ಮಾಡ್ತೀನಿ. ಮನೆ ಬಗ್ಗೆ ಯಾಕೆ ಚಿಂತೆ? ನಾ ಎಲ್ಲ ನಡೆಸ್ತೀನಿ. ನಿಂಗೇನು ಬೇಕು ಕೇಳು, ಕೊಡಿಸ್ತೀನಿ. ಈಗೇನು ಬೇಕು? ಏನೂ ಬೇಡ, ನಿಮಗೆ ಏನು ಆಗದೆ ಇದ್ದರೆ ಅಷ್ಟೇ ಸಾಕು ಎಂದು ಅವನ ಮೈ ಮೇಲೆ ಇದ್ದಲ್ಲಿಂದ ಕೈ ಮುಗಿದಳು. ಆಗ ಅರ್ಜುನ್ ನಗುತ್ತಾ, ಅಷ್ಟೊಂದು ಭಯ ಭಕ್ತಿನಾ? ಆರು ಹ್ಞೂ ಮತ್ತೆ ದೇವರು ಕೇಳಿದ್ದೆಲ್ಲ ಕೊಡ್ತಾನೆ, ಅದಕ್ಕೆ ಅವನನ್ನೇ ಕೇಳೋದು. ನಿಮಗೆ ಸ್ವಲ್ಪನಾದರೂ ಬುದ್ಧಿ ಬೇಡವಾ? ಜಗತ್ತಿನಲ್ಲಿ ನಾನೊಬ್ಳೆ ಸುಂದ್ರಿನಾ? ನಾನೇನು ಮಿಸ್ ವರ್ಲ್ಡಾ? ನಾನೇನು ಮಿಸ್ ವರ್ಲ್ಡ್ ಅನ್ನೋ ಹಾಗೆ ಮತ್ತೆ ಕಳೆದ್ರೆ ಸಿಗೋದೇ ಇಲ್ಲ ಅನ್ನೋ ಹಾಗೆ. ಆಗ ನಿನ್ನ ತಲೆ ತಾಳಿ ಕಟ್ಟಿ ಮದುವೆ ಆಗಿದ್ದೀರಲ್ಲ, ಯಾರಾದರೂ ಬೇರೆಯವ್ರನ್ನ ಮದುವೆ ಆಗೋದು ಬಿಟ್ಟು ಸೆಕೆಂಡ್ ಹ್ಯಾಂಡ್ ಆಗಿರೋ ನನ್ನ ಮದುವೆ ಆಗಿದ್ದೀರಾ? ನಿಂಗೆ ನೀನೇ ಬೈಕೋತೀಯಲ್ಲ ಅಂತಾನೆ ಅರ್ಜುನ್. ಅದಕ್ಕೆ ಆರು ಮತ್ತೇನು ಮಾಡೋದು, ಭಯ ಭಯಕ್ಕೆ ನೆಮ್ಮದಿಯಿಂದ ನಿದ್ದೆ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಈಗ ಇಳಿಸಿ ಕೆಳಗೆ. ಹ್ಞೂ ಇಳಿಸ್ತೀನಿ, ನನ್ನ ಗಟ್ಟಿಯಾಗಿ ತಬ್ಕೊಂಡು ಮಲ್ಗು, ಭಯ ಇರಲ್ಲ. ಹ್ಞೂ ಆಸೆ ನೋಡು ಇವ್ರಿಗೆ, ಅದು ಸಾಧ್ಯನೇ ಇಲ್ಲ. ನಾನು ನಿಮ್ಮ ಹತ್ತಿರ ಬರಲ್ಲ. ಹ್ಞೂ ಬೇಡ, ನಾನೇ ನಿನ್ನ ಹತ್ತಿರ ಬರ್ತೀನಿ, ಸರಿನಾ? ಅದೇನು ಬೇಡ, ನನ್ನಿಂದ ಸ್ವಲ್ಪ ದೂರದಲ್ಲೇ ಇರಿ ನೀವು, ನಿಮಗೆ ಗೊತ್ತಾಗಲ್ವಾ? ಆಮೇಲೆ ಹೇಳ್ತೀನಿ. ಅರ್ಜುನ್ ಹ್ಞೂ ಆಯಿತು, ಈಗ ಸ್ವಲ್ಪ ರೆಸ್ಟ್ ತಗೋ, ನಂದು ಸ್ವಲ್ಪ ವರ್ಕ್ ಇದೆ ಎಂದು ಅವಳನ್ನು ಬೆಡ್ ಮೇಲೆ ಮಲಗಿಸಿ ಅವಳ ತಲೆಯನ್ನು ಸವರಿ, ನನಗೆ ಏನೂ ಆಗಲ್ಲ, ನೀನು ಚಿಂತೆ ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡು ಎಂದು ಹಣೆ ಚುಂಬಿಸಿ ತನ್ನ ಕೆಲಸಕ್ಕೆ ತೆರಳುವನು ಅರ್ಜುನ್. ಆರೋಗ್ಯ ಮನಸ್ಸು ಇವನ ಮೇಲೆ ಪ್ರೀತಿಯನ್ನು ಅನುಭವಿಸುವಾಗ ಮತ್ತೆ ಭಯವಾಗಿ, ಏ ಬೇಡ ಬೇಡ, ನಾನು ಇವರನ್ನು ಹಚ್ಕೊಳ್ಬಾರ್ದು ಎಂದು ಮೊಬೈಲ್ ತೆಗೆದುಕೊಂಡು ರಘು ಜೊತೆ ಫೋನಲ್ಲಿ ಮಾತಾಡಿ ಮದುವೆ ಆಗಿರುವ ವಿಷಯ ತಿಳಿದು ಖುಷಿ ಪಡುವಳು. ರಘುನು ಸಹ ಅರ್ಜುನ್ ಜೊತೆ ಖುಷಿಯಾಗಿರು ಎಂದು ಹೇಳುವನು. ನಂತರ ಒಬ್ಬಳೇ ರಘು ಮದುವೆ ಆಗಿದ್ದಕ್ಕೆ ಖುಷಿ ಪಡುವಾಗ ಅಲ್ಲಿಗೆ ಮತ್ತೆ ಬಂದ ಅರ್ಜುನ್, ಏನು ಒಬ್ಳೆ ನಗೋದು, ಕನಸು ಕಾಣ್ತಿದೀಯಾ? ಹ್ಞೂ ಅಲ್ಲ, ನನ್ನ ಫ್ರೆಂಡ್ ಮದುವೆ ಆಗಿದ್ದಾನಂತೆ, ಅವನ ಪ್ರೀತಿ ಅವನಿಗೆ ಸಿಕ್ತಲ್ಲ, ಅದಕ್ಕೆ ಖುಷಿ. ಹೌದಾ, ಯಾರನ್ನ ಪ್ರೀತಿ ಮಾಡ್ತಿದ್ರು? ಅದು ಅಜಯ್ ಅತ್ತೆ ಇದ್ದಾರಲ್ಲ, ಅವ್ರ ಮಗಳು. ಓ ಹೌದಾ, ಅವರು ಒಪ್ಪಿಗೆ ಕೊಟ್ರಾ? ಗಟ್ವಾಣಿ ಅತ್ತೆ ಅವರ ಒಪ್ಪಿಗೆ ಇಲ್ಲ, ಹುಡುಗಿ ತಂದೆ ಒಪ್ಪಿಗೆ ಪಡೆದು ಮದುವೆ ಆಗಿದ್ದಾರೆ, ಅದೇ ಖುಷಿ. ಮನೆಯಲ್ಲಿ ಯಾರಾದರೂ ಒಬ್ಬರ ಒಪ್ಪಿಗೆ ಇದ್ದರೆ ಅದೇ ಸಂತೋಷ. ಮತ್ತೆ ರಘು ಮನೆಯಲ್ಲಿ? ಇವನಿಗೆ ಬೇಗ ತಾಯಿ ತೀರ್ಕೊಂಡ್ರು, ತಂದೆ ಸತ್ತು ಈಗ ಒಂದು ವರ್ಷ ಆಯಿತು ಅಷ್ಟೇ. ಡೆಲ್ಲಿಯಲ್ಲಿ ವರ್ಕ್ ಸಿಕ್ಕಿದೆ, ತುಂಬ ಒಳ್ಳೆಯವನು. ಅವನ ಮದುವೆ ಫೋಟೋ ತೋರಿಸು, ನಿನ್ನ ಮೊಬೈಲ್ಗೆ ಕಳಿಸಿದಾನಾ ಅಂತಾನೆ ಅರ್ಜುನ್.
ಅದಕ್ಕೆ ಆರು, ನಂದು keypad mobile, touch screen mobile ಅಲ್ಲ, ಇದು ಪಪ್ಪಾದು. ಅವರು ಬೇರೆ ಮೊಬೈಲ್ ತಗೊಂಡು ಇದನ್ನು ನಾ ತಗೊಂಡೆ. ಯಾಕೆ ಅಂತ ಮೊಬೈಲ್ ಬೇಕು ಅಂತ ಅನ್ಸಲ್ವಾ ನಿಂಗೆ? ಆರು, ತಗೊಂಡು ಏನು ಮಾಡೋದು, ನನಗೆ ಅಂಥ ಮೊಬೈಲ್ ಇಷ್ಟ ಇಲ್ಲ, ಮನೆಯಲ್ಲೇ ಇರ್ತೀನಿ, ಅಂಥದ್ದೇನು ಯೂಸ್ ಆಗಲ್ಲ, ಹಲೋ ಅನ್ನೋಕೆ ಬಂದರೆ ಸಾಕು, ಇದು ಅಷ್ಟು ಕೆಲಸ ಮಾಡುತ್ತೆ ಅಂತಾಳೆ ಆರು. ಆಗ ಅರ್ಜುನ್ ಅವಳ ಮುಖವನ್ನೇ ನೋಡುವಾಗ ಆರು ತಲೆ ತಗ್ಗಿಸಿ ಕೂರುವಳು. ಅವಳ ಹತ್ತಿರ ಬಂದು ಕುಳಿತು, ಮತ್ತೇನಿಷ್ಟ ನಿಂಗೆ? ಏನೂ ಇಲ್ಲ, ಏನೂ ಬೇಡ, ಏನಾದರೂ ಬೇಕಾದರೆ ಪಪ್ಪ ಅಮ್ಮ ಇದಾರಲ್ವಾ, ಅವರೇ ಕೊಡಿಸ್ತಾರೆ, ಅವ್ರ ಹತ್ತಿರ ಏನೂ ಕೇಳಬಾರ್ದು ಅಂತಾನೆ ಅರ್ಜುನ್. ಮತ್ತೆ ಅರ್ಜುನ್, ಇನ್ಮುಂದೆ ನಾನೇ ಕೊಡಿಸ್ತೀನಿ, ಅವರನ್ನ ಏನೂ ಕೇಳಬೇಡ, ಅದು ಒಳ್ಳೆ ಹ್ಯಾಬಿಟ್ ಅಲ್ಲ ಅಂತಾನೆ. ಅಯ್ಯೋ, ಅವರಿಗೆ ನಾನು ಇರೋದೇ ಒಬ್ಬಳೇ ಮಗಳು, ಏನು ಕೇಳಿದರೂ ಕೊಡಿಸ್ಬೇಕು, ಅದು ಅವರ ಡ್ಯೂಟಿ, ಅದಕ್ಕೆ ಕೊಡಿಸ್ತಾರೆ. ಈಗ ನಿಂದು ಮದುವೆ ಆಗಿದೆ, ಅದಕ್ಕೆ ಅವರನ್ನು ಏನು ಕೇಳಬಾರ್ದು, ಮತ್ತೆ ನಿನ್ನ ಗಂಡ ಏನು ಕೊಡ್ಸಲ್ಲ ಅಂತ ನನಗೆ ಬೈಯಲ್ವಾ? ಬೈಲಿ ಬಿಡಿ, ನಾ ಹೇಳಿದ್ನ ಅವರಿಗೆ ನಿಮ್ಮ ಜೊತೆ ಮದುವೆ ಮಾಡಿಸಿ ಅಂತ. ಇನ್ನು ಅಜಯ್ ಜೊತೆ ಒಮ್ಮೆ ಮಾತಾಡಬೇಕು, ಅವನಿಗೆ ಕರಾಟೆ ತಗೋಬೇಕು. ಮತ್ತೆ ನೀವು ಯಾಕೆ ನನಗೆ ತಾಳಿ ಕಟ್ಟಿದ್ದು? ಇದೊಂದು ದೊಡ್ಡ ಸಮಸ್ಯೆ ಆಗಿದೆ ನನಗೆ. ಯಾರು ನಿನ್ನ ಜೊತೆ ಮದುವೆ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿರಲಿಲ್ಲ, ಅದು ಆಕಸ್ಮಿಕವಾಗಿದ್ದು. ನನಗೂ ಸಹ ಅವತ್ತೇ ನಿನ್ನ ಮದುವೆ ಆಗ್ತೀನಿ ಅಂತ ಗೊತ್ತಿರಲಿಲ್ಲ. ಆದರೆ ನೀನು ಇಷ್ಟಪಟ್ಟಿದ್ದೆ, ಆಮೇಲೆ ನಿನ್ನ ಒಪ್ಪಿಗೆ ಪಡೆದು ಮದುವೆ ಆಗಬೇಕು ಅಂತ ಮಾಡಿದ್ದೆ. ಆದರೆ ಯಾರೋ ಜೋಯಿಸ್ರ ಮಾತನ್ನು ಕೇಳಿ ಅಮ್ಮ ನಿಂಗೆ ತಾಳಿ ಕಟ್ಟಿಸಿದ್ದು, ಅದಕ್ಕೆ ನಿನ್ನ ಕಡೆಯಿಂದ ಅವತ್ತು ಕೆನ್ನೆಗೆ ಬಾಸುಂಡಿ ಬಿತ್ತು ಎಂದು ಕೆನ್ನೆ ಮುಟ್ಟಿಕೊಂಡು ಹೇಳಿದಾಗ ಆರು ನಗುತ್ತಾ, ನಿಮಗೆ ಬೇಕಾಗಿತ್ತಾ ತಾಳಿ ಕಟ್ಟೋದು? ಅದಕ್ಕೆ ನಿಮ್ಮ ಕೆನ್ನೆ ಪೆಟ್ಟು ತಿಂತು, ಪಾಪ ಅಲ್ವಾ? ಅರ್ಜುನ್, ಅದಕ್ಕೆ ಔಷಧಿ ಕೊಡೆ ಆರು. ಆರು, ಎಂಥ ಔಷಧಿ? ಈಗೆಲ್ಲ ಕಡಿಮೆ ಆಗಿದೆ, ಏನೂ ನೋವು ಇಲ್ಲ. ಆದರೂ ನಿಮಗೆ ಕೋಪ ಇಲ್ವಾ ನನ್ನ ಮೇಲೆ? ಕೋಪ ಯಾಕೆ ಆರು, ಅದು ಕಾಮನ್, ನಂದು ತಪ್ಪಿದೆ, ನೀನು ಒಪ್ಪಿಗೆ ಇಲ್ಲದೆ ನಿನ್ನ ಮದುವೆ ಆಗಬಾರ್ದಿತ್ತು, ಆದರೆ ಅಮ್ಮನ ಬಲವಂತಕ್ಕೆ ತಾಳಿ ಕಟ್ಟಿದ್ದೆ, ಸಾರಿ. ಆದರೆ ನಿನ್ನ ಜೀವನ ಪೂರ್ತಿ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನಂತರ ಶಾಂತಪ್ಪ ಅವರು ಮನೆಗೆ ಬಂದು ಮಗಳು ಖುಷಿಯಾಗಿ ಇರುವ ವಿಷಯ ಹೇಳಿ ಮತ್ತೆ ದೇವಸ್ಥಾನದಲ್ಲಿ ನಡೆದ ವಿಚಾರವನ್ನು ಹೇಳುವರು. ಸುಶೀಲಾ ಅವರು ಖುಷಿಪಟ್ಟು ಮನೆ ಹೇಗಿದೆ ಎಂದು ಕೇಳಿದಾಗ ಅರಮನೆ ಇದ್ದಾಗೆ ಇದೆ, ನಿಜವಾಗ್ಲೂ ನನ್ನ ಮಗಳು ಅಂತ ಮನೆಯಲ್ಲಿ ಇದ್ದಾಳೆ ಅಂತ ಹೆಮ್ಮೆ ಕಣೆ ನನಗೆ. ಎಷ್ಟು ಪ್ರೀತಿ ಸೊಸೆ ಮೇಲೆ ಗೊತ್ತಾ? ಆರು ಅವರ ಮಾವನಿಗೆ ಮಸಾಜ್ ಮಾಡ್ತಾಳಂತೆ, ಅವರಂತೂ ಒಳ್ಳೆ ಸೊಸೆ ಇದ್ದಾಳೆ ಅಂತ ಹೊಗಳಿದ್ರು. ಇವಳಿಗೆ ಸ್ವಲ್ಪ ಧೈರ್ಯ ಹೇಳಿ ಬಂದಿದ್ದೀನಿ, ನೀ ಬರಲಾದಕ್ಕೆ ಬೈದ್ಲು, ಇನ್ನೂ ಅಷ್ಟೊಂದು ಹೊಂದ್ಕೊಂಡಿಲ್ಲ ಅವಳು, ಆದರೆ ಅವರ ಮನೆಯವರೇ ತಾನೇ ಹೊಂದ್ಕೊಳ್ತಾಳೆ ಅಂತ ಹೇಳಿದರು. ಅರ್ಜುನ್ ತುಂಬ ಸಮಾಧಾನದ ವ್ಯಕ್ತಿ ಕಣೆ, ಅವರ ಅತ್ತೆನೇ ಆರುಗೆ ಡ್ರೆಸ್ ತಂದು ಕೊಟ್ಟಿದ್ದಾರೆ, ಆರುನೇ ಏನು ಕೇಳಿದ್ರು ಬೇಡ ಅಂತಾಳೆ ಅಂದರು. ಅದು ಇವಳಿಗೆ ಯಾವಾಗಿದ್ರೂ ಆ ಮನೋಭಾವ ತಾನೇ ಇದೆ, ಹೋಗ್ಲಿ ಬಿಡು, ಈಗ ಸಂತೋಷವಾಗಿದ್ದಾಳಲ್ಲ ಅಷ್ಟೇ ಸಾಕು, ಹೋಗ್ತಾ ಹೋಗ್ತಾ ಹೊಂದ್ಕೊಳ್ತಾಳೆ. ಹ್ಞೂ, ಟೈಮ್ ಪಾಸ್ ಆಗ್ತಾ ಇಲ್ಲ ಅಂತಿದ್ಲು.
ಅಲ್ಲಿ ಎಲ್ಲದಕ್ಕೂ ಆಳು. ಇಲ್ಲಿ ಎಲ್ಲ ಕೆಲಸ ಮಾಡಿ ಸಾಯಂಕಾಲ ಟ್ಯೂಷನ್ ಹೇಳಿ ಟೈಮ್ ಪಾಸ್ ಆಗ್ತಾ ಇತ್ತು. ಆದರೆ ಅಲ್ಲಿ ಹೊತ್ತು ಹೋಗೋದೇ ಇಲ್ಲ ಅಂತ ಇದ್ಲು. ತಾನೇ ರೂಢಿಯಾಗುತ್ತೆ, ಮನೆಯಲ್ಲಿ ಏನಾದರೂ ಕೆಲಸ ಮಾಡು ಅಂತ ಹೇಳಬೇಕಿತ್ತು. ಮಾಡೋದಕ್ಕೆ ಹೋದರೆ ಅವರ ಅತ್ತೆ ಮಾವ ಅರ್ಜುನ್ ಏನು ಬೇಡ ರೆಸ್ಟ್ ಮಾಡು ಅಂತಾರಂತೆ. ಅದಕ್ಕೂ ಬೈತಾ ಇದ್ಲು. ನಾ ಏನು ಪೇಷಂಟಾ, ಬರೀ ರೆಸ್ಟ್ ಮಾಡು ಅಂತಾರೆ ಅಂದ್ಲು. ಹೋಗ್ಲಿ ಬಿಡು, ಅವರ ಸೊಸೆ ಅವರ ಇಷ್ಟ. ಒಟ್ಟಿನಲ್ಲಿ ಸುಖವಾಗಿ ಇದ್ರೆ ಅಷ್ಟೇ ಸಾಕು. ಹ್ಞೂ, ಇನ್ಮುಂದೆ ಸುಖವಾಗೇ ಇರ್ತಾಳೆ. ಒಂದು ಸ್ವಲ್ಪ ಟಿಫನ್ ಅಷ್ಟೇ ಮಾಡು, ಅಲ್ಲೇ ಊಟ ಬಹಳ ಆಯಿತು. ಹ್ಞೂ, ಮಗಳ ಮನೆ ಊಟ ಹೊಟ್ಟೆ ತುಂಬಿದೆ. ಆದರೂ ನೀನು ಬರಬೇಕಿತ್ತು ಕಣೆ. ಆರು ತುಂಬ ಕೋಪ ಮಾಡ್ಕೊಂಡಿದ್ದಾಳೆ. ನೀ ಕರೆದ್ರೆ ಬರೋ ವಿಚಾರ ಮಾಡ್ತೀನಿ, ಇಲ್ಲ ಅಂದರೆ ಬರೋದೇ ಇಲ್ಲ, ನನಗೆ ಬೈದಿದ್ದಾಳೆ ಅಂತ ಇದ್ಲು. ಹ್ಞೂ, ಒಂದು ರವಿವಾರ ಅಜಯ್ ಜ್ಯೋತಿ ಮತ್ತೆ ಇವರಿಬ್ಬರನ್ನು ಕರೆಸೋಣ. ಅವತ್ತು ಔತಣಕೂಟ ಮಾಡೋಣ. ಹ್ಞೂ, ಹಾಗೆ ಮಾಡೋಣ. ಆರು ಅರ್ಜುನ್ ಮುಖ ನೋಡುವಾಗ ನನಗೆ ನಂಬಿಕೆ ಇದೆ, ಇಬ್ಬರು ಅಜ್ಜಿ ತಾತ ಆಗಿ ಮೊಮ್ಮಕ್ಕಳು ಆಗೋವರೆಗೂ ಜೊತೆಯಾಗಿ ಇರ್ತೀವಿ ಅಂತ. ನೀನು ಅದನ್ನೇ ನಂಬು. ಹ್ಞೂ ಸರಿ. ಅಷ್ಟರಲ್ಲಿ ಅಲ್ಲಿಗೆ ಗೀತಾ ಬಂದು ಅತ್ತಿಗೆ ಊಟಕ್ಕೆ ಬನ್ನಿ. ಅದಕ್ಕೆ ಆರು ಏ ಬೇಡ, ಮಧ್ಯಾಹ್ನ ಊಟ ಮಾಡಿದ್ದೆ ಇನ್ನೂ ಕರ್ಗಿಲ್ಲ, ಏನು ಬೇಡ. ಆಗ ಅರ್ಜುನ್ ಅದೇನು ಬೇಡ ಅನ್ನೋದು, ಸ್ವಲ್ಪ ಊಟ ಮಾಡು, ಹಾಗೆಲ್ಲ ಉಪವಾಸ ಮಲಗಬಾರ್ದು, ಬಾ ಈಗ ಎಂದು ಕೈ ಹಿಡಿದು ಕರೆದುಕೊಂಡು ಹೋಗುವನು. ಆಗ ಗೀತಾ ಅದೆಷ್ಟು ಪ್ರೀತಿನೋ ಹೆಂಡತಿ ಮೇಲೆ, ಒಂದಿನನಾದರೂ ನನಗೆ ಇಷ್ಟು ಪ್ರೀತಿಯಿಂದ ಊಟಕ್ಕೆ ಕರೆದಿದ್ದೀಯಾ ಅಂತಾಳೆ. ಅಮ್ಮನ ಮುಂದೆ ಹೇಳ್ತೀನಿ ಬಾ. ಏ ಬೇಡ ಬೇಡ, ಊಟನೇ ಮಾಡ್ತಿದ್ದೀಯಾ, ಮತ್ತ್ಯಾಕೋ ಸುಳ್ಳು ಹೇಳೋದು, ಈಗ ಬರ್ರಿ ಇಬ್ಬರು ಊಟಕ್ಕೆ. ಮತ್ತೆ ಗೀತಾ ನಾನು ಆಮೇಲೆ ಊಟ ಮಾಡ್ತೀನಿ, ಯಾಕೆ? ಏನೂ ಇಲ್ಲ. ಆಗ ಅಲ್ಲಿಗೆ ಸ್ವೀಟಿ ಬಂದು ಮಾಮಿ ನಮ್ಮ ಡ್ಯಾಡಿ ಬಂದಿದ್ದಾರೆ, ಬನ್ನಿ ಪರಿಚಯ ಮಾಡಿಸ್ತೀನಿ ಎಂದು ಕರೆದುಕೊಂಡು ಹೋಗುವಳು. ಅರ್ಜುನ್ ಮಾತಾಡಿ ಯಾಕೆ ಗೀತಾ ಬಾ, ಎಲ್ಲರೂ ಸೇರಿ ಊಟ ಮಾಡೋಣ ಎನ್ನುತ್ತಾ ಸಾಗುವನು. ಎಲ್ಲರೂ ಊಟಕ್ಕೆ ಕುಳಿತಾಗ ಸ್ವೀಟಿ ಪವನ್ನ ಪರಿಚಯ ಮಾಡಿಸಿ ನಂತರ ಆರುನ ಪರಿಚಯ ಮಾಡಿಕೊಡುವಳು. ಕಿರುನಗೆ ಬೀರಿ ಊಟ ಮಾಡುವಾಗ ಆರು ಕಾಲಿಗೆ ಪವನ್ ಕಾಲು ತಾಕುವಾಗ ಅದು ಅರ್ಜುನ್ ಇರಬೇಕೆಂದು ಅರ್ಜುನ್ ಮುಖ ನೋಡಿದಾಗ ಅವನು ಅವಳಿಗೆ ಸ್ಮೈಲ್ ಕೊಟ್ಟಾಗ ಅವಳು ನಗು ಬೀರಿ ಸುಮ್ಮನೆ ಊಟ ಮಾಡುವಳು. ಸ್ವಲ್ಪ ಹೊತ್ತಿಗೆ ಅರ್ಜುನ್ ಊಟ ಮುಗಿಸಿ ಎದ್ದು ಹೋಗುವನು. ಆನಂತರ ಆರು ಕಾಲಿಗೆ ಯಾರ್ದೋ ಕಾಲು ತಾಗಿದಾಗ ಗೀತಾ ಕೋಪದಿಂದ ಪವನ್ ಮುಖ ನೋಡಿದಳು. ವಕ್ರವಾಗಿ ನಗುವನು. ಆಗ ಆರುಗೆ ಅನುಮಾನ ಬಂದು ತನ್ನ ಕಾಲನ್ನು ಹಿಂಪಡೆದು ಬೇಗ ಬೇಗ ಊಟ ಮಾಡುವಳು. ಎಲ್ಲರೂ ಊಟ ಮುಗಿಸಿಕೊಂಡು ಅವರವರ ರೂಮಿಗೆ ಹೋದಾಗ ಆರು ಮಾತ್ರ ಗೀತಾ ರೂಮಿಗೆ ಹೋಗುವಳು. ಗೀತಾನ ಒಂದು ಕ್ವಶನ್ ಕೇಳಲಾ ಅಂದ್ಲು ಆರು. ಗೊತ್ತು ಅದಕ್ಕೆ ನೀವು ಏನು ಕೇಳಕ್ಕೆ ಬಂದಿದ್ದೀರಾ ಅಂತ, ಆದರೆ ಆ ವಿಷಯನ ಮನೆಯಲ್ಲಿ ಯಾರೂ ನಂಬಲ್ಲ. ಮತ್ತೆ ಈ ವಿಷಯ ಅಣ್ಣನಿಗೆ ನಾ ಹೇಳಿಲ್ಲ. ಮೊದಲು ಅಕ್ಕನಿಗೆ ಹೇಳಿದಾಗ ಬೈದ್ಲು, ಆಮೇಲೆ ಅಣ್ಣನಿಗೆ ಹೇಳ್ತೀನಿ ಅಂದಾಗ ಇದೇ ಭಾವ ನನ್ನ ಬ್ಲ್ಯಾಕ್ ಮೇಲ್ ಮಾಡಿದರು. ಯಾವ ರೀತಿ ಅದು ಅದು ಅಂತ ತಡವರಿಸಿದಾಗ ಬೇಡ ಬಿಡು, ನಿನ್ನ ಮನಸ್ಸಿಗೆ ನೋವಾಗೋದು ಇದ್ರೆ ಬೇಡ. ಆದರೆ ಗೀತಾ ಹುಷಾರು, ನಿಮಗೆ ಏನೂ ತೊಂದರೆ ಕೊಡಲ್ಲ ತಾನೇ? ಇಲ್ಲ ಅತ್ತಿಗೆ, ಅಷ್ಟೊಂದು ಕೆಪಾಸಿಟಿ ಇಲ್ಲ ಅವನಿಗೆ. ಅವರದ್ದೇ ಬಾಣ ಅವರಿಗೆ ತಿರುಗಿಸ್ತೀನಿ, ತೊಂದರೆ ಏನಿಲ್ಲ.
ಆದರೂ ಎಲ್ಲವನ್ನು ನಿಮ್ಮ ಮುಂದೆ ಹೇಳ್ತೀನಿ ಅದಕ್ಕೆ. ಆದರೆ ಈಗ ಬೇಡ, ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಹೇಳ್ತೀನಿ. ನೀವೇ ಹೆಲ್ಪ್ ಮಾಡಬೇಕು ನನಗೆ. ಈ ಕತೆ ಮುಂದುವರಿಯುವುದು. ಗೀತಾ ಹೇಳೋ ಹೆಲ್ಪ್ ಏನು ಅಂತ ಮುಂದಿನ ಭಾಗದಲ್ಲಿ ಕಾಯ್ತಾ ಇರಿ ನೋಡೋದಕ್ಕೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ಧನ್ಯವಾದಗಳು. ನಿಮ್ಮೆಲ್ಲರ ಅಭಿಪ್ರಾಯ ತುಂಬ ಖುಷಿ ಕೊಡುತ್ತದೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.